ಹಾಯ್ ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ಶುಕ್ರವಾರದ ಬ್ಲಾಗು. ಶುಕ್ರವಾರ ಇವತ್ತು ಸಂಕಷ್ಟಹರ ಚತುರ್ಥಿ ಇದೆ, ಶುಕ್ರವಾರ ಕೂಡ ಇದೆ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡಿಕೊಂಡು ಇವತ್ತು ನಾನು ಮಗನ್ನ ಕರ್ಕೊಂಡು ಬರೋಕ್ಕೆ ಹೋಗ್ತಾಯಿದ್ದೀನಿ. ಫ್ರೆಂಡ್ಸು, ತುಂಬ ದಿನ ಆಗಿತ್ತು ನೋಡೋಕ್ಕೂ ಹೋಗಿರಲಿಲ್ಲ ನಾವು. ಅವರು ಬರಬೇಡಿ ಅಂತ ಹೇಳಿದರು, ಪದೇ ಪದೇ ಬರಬೇಡಿ ಅಂತ. ಇವಾಗ ನಾಳೆ ಎಕ್ಸಾಮ್ ಇರೋದ್ರಿಂದ ನಾನು ಕರ್ಕೊಂಡು ಬರೋಕ್ಕೆ ಹೋಗ್ತಾಯಿದ್ದೀನಿ. ಈಗ ಬೆಳಗ್ಗೆ ದೋಸೆ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ದೋಸೆ ಮತ್ತು ಚಟ್ನಿ, ಪಲ್ಯ ಏನೂ ಮಾಡಿಲ್ಲ. ಬೇಗನೆ ಕರ್ಕೊಂಡು ಬರಬೇಕು, ಯಾಕಂದರೆ ಎಲ್ಲರೂ ಬಂದು ಕರ್ಕೊಂಡು ಹೋಗ್ತಿರ್ತಾರೆ, ಮಕ್ಕಳು ಕಾಯ್ತಿರ್ತಾರೆ ಪೇರೆಂಟ್ಸ್ ಬರ್ತಾರೆ ಅಂದರೆ. ಹಾಗಾಗಿ ನಾನು ಅಷ್ಟೇ ಬೇಗನೆ ದೋಸೆ ಮತ್ತು ಚಟ್ನಿ ಅಷ್ಟೇ ಮಾಡಿ ನನ್ನ ಕೆಲಸಗಳು ಇರುತ್ತಲ್ವ. ಇವಾಗ ನೆಲ ಎಲ್ಲ ಒರೆಸಿ ಆಗಿದೆ, ಪೂಜೆಯೂ ಮಾಡಬೇಕು. ಹಸ್ಬೆಂಡು ಮತ್ತು ಮಗನಿಗೆ ಬಾಕ್ಸ್ ಕಟ್ಟೋದಿರುತ್ತೆ. ಇವತ್ತೇನು ಬೇರೆ ಟಿಫನ್ ಇಲ್ಲ, ಬರೀ ದೋಸೆ ಚಟ್ನಿ ಮಾಡಿದ್ದೀನಿ. ಇವತ್ತು ಬಾಕ್ಸಿಗೂ ಕೂಡ ದೋಸೆ ಇಡ್ತಾಯಿದ್ದೀನಿ. ಈಗ ಮಗನ್ನ ಮತ್ತು ಹಸ್ಬೆಂಡ್ಗೆ ರೆಡಿ ಮಾಡಿ ಬಾಕ್ಸ್ ಕಟ್ಟಿ ಕಳಿಸ್ಬೇಕು. ಇವತ್ತು ಸಂಕಷ್ಟಹರ ಚತುರ್ಥಿ ಇದೆ. ನಾನೇನು ಉಪವಾಸ ಏನು ಮಾಡ್ತಿಲ್ಲ, ಆದರೆ ಪೂಜೆ ಎಲ್ಲ ಮಾಡ್ತಿರ್ತೀನಿ. ನೋಡ್ಬೋದು ಫ್ರೆಂಡ್ಸು, ನಾನು ಸಿಂಪಲ್ಲಾಗಿ ಈ ರೀತಿ ಇವತ್ತಿನ ಪೂಜೆ ಮಾಡಿದ್ದೀನಿ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ನಾನು ಕೂಡ ರೆಡಿ ಆಗಿದ್ದೀನಿ ಹೋಗೋಣ ಅಂತ. ಫ್ರೆಂಡ್ಸು, ಸೀರೆಗಳು ಈ ಥರದ್ದು ಸಿಂಪಲ್ ಸೀರೆ ತುಂಬ ಇದ್ದಾವೆ, ಬಟ್ ಅವಕ್ಕೆಲ್ಲ ಬ್ಲೌಸ್ ಇರಲಿಲ್ಲ. ಏನು ಹೇಳಿದ್ನಲ್ಲ ಲಾಸ್ಟ್ ಟೈಮು ಬ್ಲೌಸು ಹೊಲ್ಕೊಂಡೆ ಅಂತ. ಎರಡು ಬ್ಲೌಸನ್ನು ಬ್ಲ್ಯಾಕ್ ಬ್ಲೌಸನ್ನೇ ಹೊಲ್ಕೊಂಡಿದ್ದೀನಿ. ಒಂದು ಹಾಫ್ ಸ್ಲೀವು, ಒಂದು ಉದ್ದ ಸ್ಲೀವು. ಇದು ಹಾಫ್ ಸ್ಲೀವ್ ನೋಡಿ ಈ ರೀತಿಯಾಗಿ ಬಂದಿದೆ. ಈ ಥರ ಬ್ಲೌಸ್ ಇದ್ದರೆ ಎಲ್ಲ ಸೀರೆಗೂ ಸ್ವಲ್ಪ ಮ್ಯಾಚಿಂಗ್ ಆಗುತ್ತೆ ನೋಡಿ. ಬನ್ನಿ ಇವಾಗ ಹೋಗೋಣ, ಟೈಮ್ ಆಗಿದೆ. ಮಗ ಕಾಯ್ತಿರ್ತಾನೆ ಫ್ರೆಂಡ್ಸ್, ಪಾಪ ನಮಗೂ ಅಷ್ಟೇ ಆ ಥರ ಇದೆ ಹೋಗಿ ನೋಡಬೇಕು ಅಂತ. ಫೋನು ಜಾಸ್ತಿ ಮಾಡೋದಕ್ಕೆ ಬಿಡಲ್ಲ. ಇವಾಗ ಎಕ್ಸಾಮ್ ಟೈಮ್ ಅಲ್ವಾ, ಹಾಗಾಗಿ ಪದೇ ಪದೇ ಬರಬೇಡಿ, ಮಕ್ಕಳಿಗೆ ಡಿಸ್ಟರ್ಬ್ ಆಗುತ್ತೆ, ಫೋನು ಕೂಡ ಜಾಸ್ತಿ ಮಾಡಬೇಡಿ ಅಂತಿದ್ರು. ಹಾಗಾಗಿ ಫೋನು ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು. ಇವತ್ತು ಕರ್ಕೊಂಡು ಬರ್ತಾಯಿದ್ದೀನಿ. ನಾಳೆ ನವೋದಯ ಎಕ್ಸಾಮ್ ಇದೆ ಫ್ರೆಂಡ್ಸ್, ಹಾಗಾಗಿ ಹಸ್ಬೆಂಡ್ಗೂ ವರ್ಕ್ ಇರುತ್ತೆ. ಸಂಡೇ ಸ್ಯಾಟರ್ಡೆ ಆದರೆ ಅವರು ಹೋಗ್ತಾರೆ. ಈ ಥರ ದಿನಗಳಲ್ಲಿ ನಾನೇ ಹೋಗಬೇಕು. ಅಲ್ಲಿ ಹೋದ್ಮೇಲೆ ಏನು ವಿಡಿಯೋ ಮಾಡಲಿಲ್ಲ. ಅಲ್ಲಿ ಒಂದು ದೇವಸ್ಥಾನ ಇದೆ ಅಂತ ಅಲ್ಲೆಲ್ಲ ಹೋಗಿ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ನೋಡಿ ನನ್ನ ಮಗನ ಎರಡು ಬಸ್ಸು ಚೇಂಜ್ ಮಾಡಬೇಕಾಗತ್ತೆ. ಇದು ಹಾವೇರಿ ಬಸ್ ಸ್ಟಾಪಲ್ಲಿ ಕೂತ್ವಿ, ಮತ್ತೆ ಬಸ್ ಹತ್ಕೊಂಡು ಬರ್ತಾಯಿದ್ದೀವಿ ಈ ಕಡೆ. ಬಿಸಿಲು ಅಂದರೆ ಬಿಸಿಲಿದೆ ನೋಡಿ.
ಇವಾಗ ಮನೆಗೆ ಬಂದ್ವಿ ಫ್ರೆಂಡ್ಸ್. ಮಧ್ಯಾಹ್ನ ಆಗಿತ್ತು, ಎರಡು ಗಂಟೆ ಎರಡೂವರೆ ಏನೋ ಆಗಿತ್ತು ಮನೆಗೆ ಬಂದಾಗ. ಹಸ್ಬೆಂಡು ಬಸ್ ಸ್ಟಾಪಿಗೆ ಬಂದರು. ಅವ್ರಿಗೂ ಮಗನ ನೋಡಬೇಕು ಅನ್ನೋ ಆಸೆ ಇರುತ್ತಲ್ವ, ಅವರು ಬಸ್ ಸ್ಟಾಪ್ಗೆ ಬಂದು ಕರ್ಕೊಂಡು ಬಂದರು. ಮತ್ತು ಬಂದು ಊಟ ಮಾಡಿ ಹೋದರು. ಮತ್ತು ದೋಸೆ ಇತ್ತು, ದೋಸೆ ಹಾಕ್ಕೊಂಡೆ ತಿಂದ್ವಿ. ಇನ್ನು ಸಂಜೆಗೆ ಸಂಜೆಗೆ ಅಡುಗೆ ಮಾಡಬೇಕು. ಬಿಸಿಲು ಅಂದರೆ ಬಿಸಿಲು ಫ್ರೆಂಡ್ಸ್. ಬಂದು ಎಲ್ಲಿಗಾದರೂ ಹೋಗಿ ಬಂದರೆ ನನಗಂತೂ ತುಂಬಾ ಸುಸ್ತಾಗಿಬಿಡುತ್ತೆ, ಏನು ಮಾಡೋಕ್ಕೆ ಮನಸ್ಸು ಬರೋಂಗಿಲ್ಲ. ಅವನದು ಬಟ್ಟೆ ಬೇರೆ ಇದೆ, ತುಂಬಾ ಬಟ್ಟೆ ಇದೆ. ಹಾಸಿಗೆ, ಅವನು ಯೂಸ್ ಮಾಡೋಂಥ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದೀನಿ, ವಾಶ್ ಮಾಡೋದಿದೆ. ಇವತ್ತು ಬಟ್ಟೆ ತೊಳೆಯೋದಕ್ಕಾಗೋದಿಲ್ಲ, ನಾಳೆ ತೊಳೆಯೋಣ ಅಂದ್ಕೊಂಡಿದ್ದೀನಿ. ಅಡುಗೆ ಎಲ್ಲ ಮಾಡೋದಿದೆ ಅಲ್ವ, ಹಾಗಾಗಿ ಮತ್ತೆ ನಾಡಿದ್ದು ಮತ್ತೆ ಕಳಿಸಿ ಬರಬೇಕು. ರಜೆ ಏನು ಕೊಟ್ಟಿಲ್ಲ ಅವ್ರಿಗೆ. ಮತ್ತು ಮೊರಾರ್ಜಿ ಎಕ್ಸಾಮ್ ಇದೆ ಅಲ್ವಾ, ಹಾಗಾಗಿ ಇಬ್ಬರು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ವಿ. ಸುಸ್ತಾಗಿತ್ತು, ಹಾಗೆ ಮಲ್ಕೊಂಡಿದ್ದೀವಿ. ಇಬ್ಬರು ಮಲ್ಕೊಂಡು ಎದ್ವಿ. ಸಂಜೆ ಆಗಿತ್ತು. ಮಗನೂ ದೊಡ್ಡ ಮಗ ಸ್ಕೂಲಿಂದ ಬಂದ, ಎಲ್ಲ ಟೀ ಕುಡಿದು ಹೇಳ್ಕೊಡ್ತಾ ಇದ್ದಾನೆ. ನಾಳೆ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಮ್ಯಾಥ್ಸ್ ಎಲ್ಲ ಇಬ್ಬರು ಕೂತ್ಕೊಂಡು ಮಾಡ್ತಿದ್ದಾರೆ. ಲೆಕ್ಕ ಎಲ್ಲ ಹಾಕಿ ಕೊಡ್ತಾಯಿದ್ದ, ಅವನು ಮಾಡ್ತಾ ಇದ್ದಾನೆ. ನೋಡೋಣ ಹೇಗೆ ಬರೀತಾನೆ ಅಂತ ನಾಳೆ. ಹಾಗೆ ನಾನಿವಾಗ ಅಡುಗೆ ಮಾಡಿದೆ ಫ್ರೆಂಡ್ಸ್. ಹೆಸರುಕಾಳು ಮತ್ತು ಆಲೂಗಡ್ಡೆ ಹಾಕಿ ಹಂಗೆ ಸಾಂಬಾರು ಮಾಡಿದೆ. ಮುದ್ದೆ ಮಾಡಿದ್ದೀನಿ, ಮುದ್ದೆ ಕಟ್ಟಬೇಕು. ಅನ್ನಕ್ಕೂ ಇಟ್ಟಿದ್ದೀನಿ. ಅನ್ನ ಸಾರು ಮುದ್ದೆ ನೋಡಿ ಸಂಜೆ ಊಟಕ್ಕೆ ರೆಡಿ ಆಯಿತು. ಓಕೆ ಫ್ರೆಂಡ್ಸು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Okay, bye. Thank you for watching.